ಇದು ಬ್ಲೌಸು ಮತ್ತು ಚೂಡಿದಾರ್ ಟಾಪ್ದು ನೋಟ್ಸು. ಇದರಲ್ಲಿ ನಿಮಗೆ four dot blouse, boat neck, princess cut, single katori, double katori, half collar neck, full collar neck, ಈ ರೀತಿ ಬ್ಲೌಸಸ್ಸಲ್ಲಿ ಏನು ಮಾಡಲ್ಸ್ ಇದಾವೆ ಎಲ್ಲ ಮಾಡಲ್ಸ್ದು ಇದು ಕಟಿಂಗ್ ಮಾಡುವಂಥ ನೋಟ್ಸು. ಅದೇ ರೀತಿ ಚೂಡಿದಾರ್ ಟಾಪ್ಸ್ದು ಇದೆ. Side open top, boat neck, umbrella, full collar neck, half collar neck ಮತ್ತು ಏಲೈನ್ ಕುರ್ತಾ, ಈ ರೀತಿ ಚೂಡಿದಾರ್ ಟಾಪಲ್ಲಿ ಏನಿದಾವೆ ಎಲ್ಲ ಮಾಡಲ್ಸ್ದು ನಿಮಗೆ ನೋಟ್ಸ್, ಕಟಿಂಗ್ ಮಾಡುವಂಥ ನೋಟ್ಸು. ಇದು ಕನ್ ಕಂಪ್ಲೀಟಾಗಿ ನಿಮಗೆ ಕನ್ನಡದಲ್ಲೇ ಇರುತ್ತೆ, ಓಕೆನಾ? ಇಂಗ್ಲೀಷಲ್ಲೇನು ಇರೋದಿಲ್ಲ, ಕಂಪ್ಲೀಟು ಕನ್ನಡದಲ್ಲೇ ಇರುತ್ತೆ. ನಿಮಗೆ ಕಂಪ್ಲೀಟ್ ಫಾರ್ಮುಲಾ ಪ್ರಕಾರ ಇರುತ್ತೆ ಇದು. ನೀವು ಈಸಿಯಾಗಿ ಇದನ್ನು ಓದ್ಕೊಂಡು ಬ್ಲೌಸ್ ಕಟಿಂಗ್ನ ಮತ್ತು ಚೂಡಿದಾರ್ ಟಾಪ್ ಕಟಿಂಗ್ನ ಈಸಿಯಾಗಿ ಕಟಿಂಗ್ ಮಾಡ್ಬೋದು. ಹತ್ತು ಸಾರಿ ವೀಡಿಯೋ ನೋಡೋದಕ್ಕಿಂತ ಒಂದು ಸಾರಿ ಈ ನೋಟ್ಸ್ನ ನೀವು ನೋಡಿಕೊಂಡ್ರೆ ಸಾಕು, ಕ್ಲಿಯರಾಗಿ ಕಟಿಂಗ್ ಮಾಡ್ಬೋದು. ಬ್ಲೌಸ್ ಆಗಿರ್ಬೋದು, ಚೂಡಿದಾರ್ ಟಾಪ್ ಆಗಿರ್ಬೋದು, ಅಷ್ಟು ಕ್ಲಿಯರಾಗಿರುತ್ತೆ. ವೀಡಿಯೋದಲ್ಲಿ ನಿಮಗೆ ಪಾಯಿಂಟ್ಸ್ ಕಾಣಿಸದೇ ಇರ್ಬೋದು, ಬಟ್ ನೀವು ಪ್ರಿಂಟ್ ತೊಗೊಂಡಾಗ ನೋಡಿ ಕಂಪ್ಲೀಟ್ ಡೀಟೇಲ್ಸು, ಕಂಪ್ಲೀಟ್ ಕ್ಲಿಯರೆನ್ಸ್ ಇರುತ್ತೆ ಮತ್ತು ಫಾರ್ಮುಲಾ ಇರುತ್ತೆ. ಉದಾಹರಣೆಗೆ ಈಗ ಇದು ಫೋರ್ ಡಾಟ್ ಬ್ಲೌಸ್ ಕಟಿಂಗ್ ಮಾಡುವಂಥ ವಿಧಾನ. ಅದರಲ್ಲಿ ಈಗ back side part, back side part cutting ಮಾಡೋದಕ್ಕೆ ನಿಮಗೆ ಟೋಟಲ್ ಹನ್ನೊಂದು ಪಾಯಿಂಟ್ಸ್ ಇರುತ್ತೆ. ಈ ಹನ್ನೊಂದು ಪಾಯಿಂಟ್ಸ್ ಪ್ರಕಾರ ನೀವು ಒಂದು ಪಾಯಿಂಟ್ಸ್ನ ಓದ್ಕೊಂಡು ಮಾರ್ಕಿಂಗ್ ಮಾಡ್ತಾ ಬಂದರೆ ಬ್ಯಾಕ್ ಸೈಡ್ ಪಾರ್ಟ್ ಕಂಪ್ಲೀಟಾಗಿ ನೀವು ಮಾರ್ಕಿಂಗ್ ಮಾಡ್ಬೋದು. ಇದಕ್ಕೆ ನಿಮಗೆ ಉದಾಹರಣೆಯೂ ಇರುತ್ತೆ ಮತ್ತು ಫಾರ್ಮುಲಾ ಇರುತ್ತೆ. ಇದರಲ್ಲೇ ನಿಮಗೆ ಈ ಪಾಯಿಂಟ್ಸಲ್ಲೇ ಫಾರ್ಮುಲಾನೂ ಇರುತ್ತೆ. ಆ ಫಾರ್ಮುಲಾ ಪ್ರಕಾರ ನೀವು ಶೋಲ್ಡರು, ನೆಕ್ ವಿಡ್ತು, ಆರ್ಮಲ್ ಡೌನಿಂಗ್ ಎಲ್ಲ ಈಸಿಯಾಗಿ ಮಾರ್ಕಿಂಗ್ ಮಾಡ್ಬೋದು. ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇದ್ದರೂ ನೀವು ಕಟಿಂಗ್ ಮಾಡ್ಬೋದು. ಬ್ಯಾಕ್ ಸೈಡ್ ಪಾರ್ಟ್ ಆದ ನಂತರ ಅದರದ್ದು ಇಮೇಜ್ ಇರುತ್ತೆ, ಯಾವ್ಯಾವ ಮಾರ್ಕಿಂಗ್ ಎಲ್ಲೆಲ್ಲಿ ಬರುತ್ತೆ, ಯಾವ ರೀತಿ ನಾವು ಮಾರ್ಕಿಂಗ್ ಮಾಡಬೇಕಂತ ನಿಮಗೆ ಇಮೇಜ್ ಸಮೇತ ಇರುತ್ತೆ. ಹಾಗೆ ಫ್ರಂಟ್ ಸೈಡ್ ಪಾರ್ಟು, ಈ ಫ್ರಂಟ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೂ ನಿಮ್ಗೆ ಟೋಟಲ್ ಹನ್ನೊಂದು ಪಾಯಿಂಟ್ಸ್ ಇರುತ್ತೆ. ಇದು ಫಾರ್ಮುಲಾ ಪ್ರಕಾರನೇ ಇರುತ್ತೆ. ಇದ್ರ ಪ್ರಕಾರ ನೀವು ಫ್ರಂಟ್ ಸೈಡ್ ಪಾರ್ಟ್ನ ಮಾರ್ಕಿಂಗ್ ಮಾಡ್ಬೋದು. ಅದರದ್ದು ಡಯಾಗ್ರಾಮ್ ಇರುತ್ತೆ, ಇಮೇಜು, ಇದನ್ನು ನೋಡ್ಕೊಳ್ಬೋದು ನೀವೆಲ್ಲಾದರೂ ಮಿಸ್ಟೇಕ್ ಮಾಡಿದ್ದೆ. ನೆಕ್ಸ್ಟು ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡೋದು, ಅದರದ್ದು ಪಾಯಿಂಟ್ಸ್ ಇರುತ್ತೆ, ಅದರದ್ದು ಇಮೇಜ್ ಇರುತ್ತೆ. ಇದ್ರ ಪ್ರಕಾರನೂ ನೀವು ಕ್ರಾಸ್ ಬೆಲ್ಟ್ನ ಕಟ್ ಮಾಡ್ಬೋದು. ಹಾಗೆ ಸ್ಲೀವ್ಸ್ ಕಟಿಂಗ್ ಮಾಡೋದಕ್ಕೆ ಪಾಯಿಂಟ್ಸ್ ಇರುತ್ತೆ, ಸ್ಲೀವ್ಸ್ದು ಇಮೇಜ್ ಇರುತ್ತೆ. ಈ ರೀತಿ ಕಂಪ್ಲೀಟ್ ಎಲ್ಲ ನಿಮಗೆ, ಓಕೆನಾ, ಇದರಲ್ಲಿ ಎಲ್ಲದೂ ಇರುತ್ತೆ. ನಾನೇನು ತಿಳಿಸ್ಕೊಟ್ನೋ boat neck, prince cut, collar neck, half collar neck, full collar neck ಮತ್ತು ಸಿಂಗಲ್ ಕಟೋರಿ, ಡಬಲ್ ಕಟೋರಿ, ಈ ರೀತಿ ಏನು ಮಾಡಲ್ಸ್ ನಿಮಗೆ ಬ್ಲೌಸಸ್ ಆಗಿರ್ಬೋದು, ಚೂಡಿದಾರ್ ಟಾಪ್ಸ್ದಾಗಿರ್ಬೋದು, ಏನು ತಿಳಿಸ್ಕೊಟ್ನೋ ಕಂಪ್ಲೀಟ್ ನಿಮಗೆ ಎಲ್ಲ ಮಾಡಲ್ಸ್ದು ಪಾಯಿಂಟ್ಸ್ ಇರುತ್ತೆ, ಫಾರ್ಮುಲಾ ಪ್ರಕಾರ ಕ್ಲಿಯರ್ ಇರುತ್ತೆ, ಅದರದ್ದು ಇಮೇಜು ಡಯಾಗ್ರಾಮ್ಸ್ ಇರುತ್ತೆ. ನೀವು ಹತ್ತು ಸಾರಿ ವೀಡಿಯೋ ನೋಡಿದಾಗ ಎಷ್ಟು ಅರ್ಥ ಆಗುತ್ತೋ ಗೊತ್ತಿಲ್ಲ, ಒಂದು ಸಾರಿ ನೀವು ನೋಟ್ಸ್ನ ನೋಡೋದ್ರಿಂದ ಕಂಪ್ಲೀಟ್ ಒಂದು ಬ್ಲೌಸ್ನೇ ಕಟ್ ಮಾಡ್ಬೋದು, ಅಷ್ಟು ಕ್ಲಿಯರ್ ಇರುತ್ತೆ. ಪ್ರೈಸ್ ಎಷ್ಟು, ಆಫರಲ್ಲಿ ನಿಮ್ಗೆ ಎಷ್ಟಕ್ಕೆ ಸಿಗುತ್ತೆ ಮತ್ತು ಇದನ್ನು ಯಾವ ರೀತಿ ನಾನು ಕಳಿಸ್ಕೊಡ್ತೀನಿ ಏನು ಅನ್ನೋದು ಈಗ ನೀವು ಯಾವ ರೀತಿ ತೊಗೊಳ್ಬೇಕನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ ನೋಡಿ. ಈ ನೋಟ್ಸ್ನ ಯಾವ ರೀತಿ ತೊಗೊಳ್ಬೇಕಂದ್ರೆ ಈಗ ಫಸ್ಟು ನಿಮಗೆ ಡಿಸ್ಪ್ಲೇ ಮೇಲೆ ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದು ಫೋನ್ಪೇ ಮತ್ತು ಗೂಗಲ್ ಪೇ, ಪೇಟಿಎಮ್ಮು PhonePe business, Paytm business ಎಲ್ಲದಕ್ಕೂ ಒಂದೇ ನಂಬರು. ಯೆಲ್ಲೋ ಕಲರ್ ಬಾಕ್ಸಲ್ಲಿ ಕಾಣಿಸ್ತಾ ಇರುವಂಥ number nine one zero eight one zero eight six three five. Red colour ಬಾಕ್ಸಲ್ಲಿ ಕಾಣಿಸ್ತಾ ಇರೋದು ವಾಟ್ಸಪ್ ನಂಬರು. ವೀಡಿಯೋನ ಸ್ಟಾಪ್ ಮಾಡಿಬಿಟ್ಟು ಎರಡು ನಂಬರ್ನ ಸೇವ್ ಮಾಡಿ ಇಟ್ಕೊಳ್ಳಿ. ಈ ಬ್ಲೌಸ್ ನೋಟ್ಸ್ ಬಂದುಬಿಟ್ಟು ನಿಮಗೆ ಎಂಟುನೂರು ರೂಪಾಯಿ ಆಗುತ್ತೆ ಒರಿಜಿನಲ್ ಪ್ರೈಸು. ಚೂಡಿದಾರ್ ಟಾಪ್ದು ಏಳ್ನೂರು ರೂಪಾಯಿ ಆಗುತ್ತೆ. ಎರಡು ಸೇರಿ ಒಂದೂವರೆ ಸಾವಿರ ರೂಪಾಯಿ ಆಗುತ್ತೆ ಒರಿಜಿನಲ್ ಪ್ರೈಸು. ಆಫರಲ್ಲಿ ನಾನು ನಿಮಗೆ ಸಾವಿರ ರೂಪಾಯಿಗೆ ಕೊಡ್ತಾಯಿದ್ದೀನಿ. ಐನೂರು ರೂಪಾಯಿ ಡಿಸ್ಕೌಂಟ್ ಮಾಡಿ ಸಾವಿರ ರೂಪಾಯಿಗೆ ಚೂಡಿದಾರ್ ನೋಟ್ಸು ಮತ್ತು ಬ್ಲೌಸ್ ನೋಟ್ಸ್ ಎರಡು ನೋಟ್ಸ್ನ ಸಾವಿರ ರೂಪಾಯಿ ಕೊಡ್ತಾಯಿದ್ದೀನಿ. ಇದನ್ನು ನೀವು ಯೆಲ್ಲೋ ಕಲರ್ ಬಾಕ್ಸಲ್ಲಿ ನಾನು ಏನು ಫೋನ್ಪೇ ಗೂಗಲ್ ಪೇ ನಂಬರ್ ಕೊಟ್ಟಿದ್ದೀನೋ ಆ ನಂಬರ್ಗೆ ನೀವು ಸಾವಿರ ರೂಪಾಯಿ ಅಮೌಂಟ್ನ ಫೋನ್ಪೇ ಇಲ್ಲ ಗೂಗಲ್ ಪೇ ಮಾಡಿ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ರೆಡ್ ಕಲರ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಲ್ವ, ಆ ನಂಬರ್ಗೆ ಆ ಸ್ಕ್ರೀನ್ಶಾಟ್ನ ಕಳಿಸಿ. ನಾನು ತಕ್ಷಣವೇ ನಿಮಗೆ ಪಿ ಡಿ ಎಫ್ ಫೈಲ್ ಕಳಿಸ್ಕೊಡ್ತೀನಿ, ಬ್ಲೌಸ್ದೊಂದು ಮತ್ತು ಚೂಡಿದಾರ್ ಟಾಪ್ದೊಂದು. ಈಗ ಕಾಣಿಸ್ತಾ ಇದೆ ನೋಡಿ, ಈ ರೀತಿ ಇರುತ್ತೆ. ಇದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಇದನ್ನು ತೋರಿಸಿದರೆ ಅವರು ಜೆರಾಕ್ಸ್ ತೆಗೆದು ಕೊಡ್ತಾರೆ. ನೀವು ಒಂದು ಫೈಲ್ ತೊಗೊಂಡು ಆ ಫೈಲಲ್ಲಿ ಹಾಕಿ ಇಟ್ಕೊಳ್ಬೋದು. ಒನ್ ಟೈಮ್ ಪರ್ಚೇಸ್ ಮಾಡಿ ಲೈಫ್ ಟೈಮ್ ನಿಮಗೆ ಆ ನೋಟ್ಸು ನಿಮ್ಮ ಹತ್ರನೇ ಇರುತ್ತೆ. ಒಂದು ವೇಳೆ ನಿಮ್ಮ ಹತ್ರ ಫೋನ್ಪೇ ಗೂಗಲ್ ಪೇ ಇಲ್ಲ ಅಂದರೆ ನೀವು ಯಾರ ಕಡೆಯಿಂದಾದ್ರೂ ಅಮೌಂಟ್ನ ಪೇ ಮಾಡಿಸ್ಬೋದು. ಅವ್ರಿಗೆ ನನ್ನ ಫೋನ್ಪೇ ಗೂಗಲ್ ಪೇ ನಂಬರ್ನ ಫಸ್ಟ್ ಕೊಡಿ, ಅವ್ರಿಗೆ ಸಾವಿರ ರೂಪಾಯಿ ಅಮೌಂಟ್ನ ಪೇ ಮಾಡೋಕ್ಕೆ ಹೇಳಿ. ಪೇ ಮಾಡಿದ ತಕ್ಷಣ ಅದನ್ನು ಸ್ಕ್ರೀನ್ಶಾಟ್ ತೊಗೊಳಕ್ಕೆ ಹೇಳಿ. ಆ ಸ್ಕ್ರೀನ್ಶಾಟ್ನ ನಿಮ್ಮ ನಂಬರ್ಗೆ ಫಸ್ಟ್ ಕಳಿಸ್ಕೊಡಿ, ವಾಟ್ಸಪ್ ನಂಬರ್ಗೆ. ನಿಮ್ಮ ವಾಟ್ಸಪ್ ನಂಬರಿಂದ ನನ್ನ ವಾಟ್ಸಪ್ ನಂಬರ್ಗೆ ಕಳಿಸಿ, ನಾನಾಗ ನಿಮ್ಮ ವಾಟ್ಸಪ್ ನಂಬರ್ಗೆ ಪಿ ಡಿ ಎಫ್ ಫೈಲ್ನ ಕಳಿಸ್ಕೊಡ್ತೀನಿ. ಇಷ್ಟು ನೋಟ್ಸ್ ಯಾವ ರೀತಿ ಇರುತ್ತೆ ಅಂತ ನೋಡಿದ್ದೀರಾ. ಕಂಪ್ಲೀಟ್ ಡೀಟೇಲ್ಸು, ಕಂಪ್ಲೀಟ್ ಕ್ಲಿಯರೆನ್ಸ್ ಇರುತ್ತೆ. ಪರ್ಫೆಕ್ಟಾಗಿ ನೀವು ಕಟಿಂಗ್ ಮಾಡೋದನ್ನು ಕಲ್ತ್ಕೊಳ್ತೀರಾ. ಯಾವ ರೀತಿ ತೊಗೊಳ್ಬೇಕು ಅಂತಲೂ ನಿಮಗೆ ಕ್ಲಿಯರಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಡೌಟ್ ಇದ್ದರೆ ನಂಬರ್ ಇದೆ, ಒಂದು ಸಾರಿ ಕಾಲ್ ಮಾಡಿ ನಿಮ್ಮ ಡೌಟ್ನ ಕ್ಲಿಯರ್ ಮಾಡಿಕೊಂಡು ನೋಟ್ಸ್ನ ತೊಗೊಳ್ಳಿ. ಇದರಲ್ಲಿ ಮೋಸ ಅಂತೂ ಏನೂ ಇಲ್ಲ, ಇದನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಮತ್ತು ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಈಗ ನೀವೇನು ಈ ವಿಡಿಯೋನ ನೋಡ್ತಾ ಇದ್ದರೆ ಈಗಲಿಂದನೇ ನೀವು ಅಮೌಂಟ್ನ ಪೇ ಮಾಡಿ ನೋಟ್ಸ್ನ ತೊಗೊಳ್ಬೋದು. ನೆನಪಿನಲ್ಲಿರಲಿ, ಈ ಆಫರು ಸ್ವಲ್ಪ ದಿನ ಮಾತ್ರನೇ ಇರುತ್ತೆ. ಬೇಗ ಬೇಗ ಅಮೌಂಟ್ನ ಅರೇಂಜ್ ಮಾಡಿಕೊಂಡು ತೊಗೊಳ್ಳಿ. ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಬ್ಲೌಸ್ನಲ್ಲಿ ಯಾವ್ಯಾವ ಮೆಜರ್ಮೆಂಟ್ಸ್ ನಮಗೆ ಬೇಕಾಗುತ್ತೆ, ಅದನ್ನು ಯಾವ ರೀತಿ ತೊಗೊಳ್ಬೇಕು ಅದನ್ನು ನಾನು ನಿಮಗೆ ಬೋರ್ಡ್ ಮೇಲೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸಿದ್ದೀನಿ. ಆ ಮಾರ್ಕಿಂಗ್ಸ್ ಎಲ್ಲೆಲ್ಲಿ ಬರುತ್ತೆ ಏನು ಅಂತ, ಮತ್ತು ಪ್ರಾಕ್ಟಿಕಲಾಗಿ ಅಳತೆ ಬ್ಲೌಸ್ನಲ್ಲಿ ಯಾವ ರೀತಿ ಅಳತೆನ ತೊಗೊಳ್ಬೇಕು, ಯಾವ್ಯಾವ ಅಳತೆನ ತೊಗೊಳ್ಬೇಕು ಅಂತ ಲಾಸ್ಟ್ ಟೂ ವೀಡಿಯೋಸ್ನಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸಿದ್ದೀನಿ. ಆ ವಿಡಿಯೋ ಆ ವೀಡಿಯೋಸ್ನ ಆಲ್ರೆಡಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಸಾಕಷ್ಟು ಜನ ನೋಡಿದ್ದೀರಾ. ಇನ್ನೂ ಯಾರೆಲ್ಲ ನೋಡಿಲ್ಲ ಅಂದರೆ ಚಾನಲಲ್ಲಿ ಆ ವೀಡಿಯೋಸ್ ಇದೆ, ನೋಡಿ. ಬೇಸಿಕ್ಸ್ ಅದು ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿಯೋರಿಗೆ ಈ ವೀಡಿಯೋಸ್, ಆ ಎರಡು ವೀಡಿಯೋಸ್ ಏನಿದೆಯೋ ಅದು ತುಂಬ ಇಂಪಾರ್ಟೆಂಟು. ಈ ವಿಡಿಯೋದಲ್ಲಿ ಶೋಲ್ಡರು ಮತ್ತು ನೆಕ್ ವಿಡ್ತು ನಾವು ಬಾಡಿ ಮೆಜರ್ಮೆಂಟ್ಸು ಕೊಟ್ಟು ತಗೊಂಡಾಗ ಅದರಲ್ಲಿ ಯಾವ ರೀತಿ ಡಿವೈಡ್ ಮಾಡ್ಕೊಳ್ಬೇಕು ಅನ್ನೋದು ಒಂದು ಫಾರ್ಮುಲಾ, ಮತ್ತು ಅಳತೆ ಬ್ಲೌಸ್ ಕೊಟ್ಟಾಗ ಅದರಿಂದ ನಾವು ಯಾವ ರೀತಿ ಶೋಲ್ಡರು ಮತ್ತು ನೆಕ್ ವಿಡ್ತ್ನ ಡಿವೈಡ್ ಮಾಡ್ಕೊಳ್ಬೇಕು ಅನ್ನೋದು ಅಳತೆ ಬ್ಲೌಸ್ದೊಂದು ಫಾರ್ಮುಲಾ. ಈ ಎರಡು ಫಾರ್ಮುಲಾ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫಸ್ಟು ನಿಮಗೆ ಅಳತೆ ಬ್ಲೌಸ್ ಕೊಟ್ಟಾಗ ಈ ಅಳತೆ ಬ್ಲೌಸ್ನಲ್ಲಿ ನಮಗೆ ಅಳತೆ ಬ್ಲೌಸ್ ಕರೆಕ್ಟ್ ಇದ್ದರೆ ಯಾವ ರೀತಿ ತೊಗೊಳ್ಬೇಕು ಶೋಲ್ಡರ್ ನೆಕ್ ವಿಡ್ತು, ಒಂದು ವೇಳೆ ಅಳತೆ ಬ್ಲೌಸ್ ಕರೆಕ್ಟ್ ಇಲ್ಲ, ಆಲ್ಟ್ರೇಷನ್ ಇದೆ ಅಂದರೆ ಅದರಲ್ಲಿ ಯಾವ ರೀತಿ ಶೋಲ್ಡರ್ ನೆಕ್ ವಿಡ್ತ್ನ ತೊಗೊಳ್ಬೇಕು ಅಂತ ಫಸ್ಟ್ ತಿಳಿಸ್ಕೊಡ್ತೀನಿ. ಅದಾದ ನಂತರ ನಿಮಗೆ ಹಿಂದ್ಗಡೆ ಬೋರ್ಡಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದರಲ್ಲಿ ಬಾಡಿ ಮೆಜರ್ಮೆಂಟ್ಸ್ ಬಂದಾಗ, ಬಾಡಿ ಮೆಜರ್ಮೆಂಟ್ಸ್ ತೊಗೊಂಡಾಗ ಅದರಲ್ಲಿ ಯಾವ ರೀತಿ ಡಿವೈಡ್ ಮಾಡಿಕೊಂಡು ಫಾರ್ಮುಲಾನ ಯೂಸ್ ಮಾಡಿಕೊಂಡು ಶೋಲ್ಡರ್ ನೆಕ್ ವಿಡ್ತ್ನ ತೊಗೊಳ್ಬೇಕು ಅನ್ನೋದು ಮತ್ತೆ ತಿಳಿಸ್ಕೊಡ್ತೀನಿ, ಓಕೆನಾ? ಇದು ಕಂಪ್ಲೀಟಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆ ಈ ಶೋಲ್ಡರು ನೆಕ್ ವಿಡ್ತ್ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಒಂದು ಕ್ಲಾರಿಟಿ ಬರುತ್ತೆ. ಈ ಶೋಲ್ಡರು ಮತ್ತು ನೆಕ್ ವಿಡ್ತು ಬ್ಲೌಸ್ನಲ್ಲಿ ತುಂಬ ಇಂಪಾರ್ಟೆಂಟ್ ಫಾರ್ಮುಲಾ, ಇಂಪಾರ್ಟೆಂಟ್ ಮೆಜರ್ಮೆಂಟು. ನಮಗೆ ಶೋಲ್ಡರು ಮತ್ತು ನೆಕ್ ವಿಡ್ತ್ ಎರಡನ್ನೂ ನಾವು ಪರ್ಫೆಕ್ಟಾಗಿ ತೊಗೊಂಡ್ರೆ ಶೋಲ್ಡರ್ ಡ್ರಾಪ್ ಅನ್ನೋದು ಅವಾಯ್ಡ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಅವಾಯ್ಡ್ ಆಗುತ್ತೆ. ಬ್ಲೌಸು ಫಿಟ್ಟಿಂಗ್ ಬರಬೇಕು ಅಂದರೆ ನಮಗೆ ಶೋಲ್ಡರ್ ಪರ್ಫೆಕ್ಟಾಗಿ ಕೂತ್ಕೊಂಡಿರಬೇಕು, ಆಗಲೇ ಬ್ಲೌಸು ಫಿಟ್ಟಿಂಗ್ ಬರುತ್ತೆ. ಇಲ್ಲ ಅಂದರೆ ಶೋಲ್ಡರ್ ಸ್ವಲ್ಪ ನಮಗೆ ಸ್ಲೋಪ್ ಆಯಿತು ಅಂದ್ರೂ ಆರ್ಮಲ್ ರಿಂಕಲ್ಸು ಬರುತ್ತೆ, ಕಪ್ಸು ಕರೆಕ್ಟಾಗಿ ಕೂತ್ಕೊಳ್ಳೋದಿಲ್ಲ, ಫ್ರಂಟ್ ನೆಕ್ ಲೂಸ್ ಬರುತ್ತೆ, ಬ್ಯಾಕ್ ಸೈಡ್ ನೆಕ್ ಲೂಸ್ ಬರುತ್ತೆ. ಬ್ಲೌಸು ನಾವು ಎಷ್ಟೇ ಫಿನಿಶಿಂಗ್ ಕೊಟ್ಟು ಸ್ಟಿಚ್ ಮಾಡಿದ್ರೂ ಫಿಟ್ಟಿಂಗ್ ನೀಟಾಗಿದ್ರೇ ಔಟ್ಲುಕ್ ಕಾಣಿಸೋದು. ಅದಕ್ಕೆ ಮೇಜರ್ ರೀಸನ್ನು, ಮೇಜರ್ ಪಾಯಿಂಟು ನಮಗೆ ಶೋಲ್ಡರು. ಈ ಶೋಲ್ಡರು ಮತ್ತು ನೆಕ್ ವಿಡ್ತು ಪರ್ಫೆಕ್ಟಾಗಿರಬೇಕು, ಅದು ಮೇನ್ ಪಾಯಿಂಟು. ಇದನ್ನು ನಾವು ಯಾವ ರೀತಿ ತೊಗೊಳ್ಬೇಕು, ಬಾಡಿ ಮೆಜರ್ಮೆಂಟ್ ಇದ್ದರೆ ಯಾವ ರೀತಿ, ಅಳತೆ ಬ್ಲೌಸ್ ಇದ್ದರೆ ಯಾವ ರೀತಿ, ಅಳತೆ ಬ್ಲೌಸ್ನಲ್ಲಿ ಆಲ್ಟ್ರೇಷನ್ ಇದ್ದರೆ ಯಾವ ರೀತಿ ಅನ್ನೋದು ಕಂಪ್ಲೀಟ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿ ಈಗ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ನಮಗೆ ಅಳತೆ ಬ್ಲೌಸ್ ಕೊಟ್ಟಾಗ ಈ ಶೋಲ್ಡರು ಮತ್ತು ನೆಕ್ ವಿಡ್ತ್ನ ಪ್ರಾಪರಾಗಿ ತೊಗೊಳ್ಳೋದಕ್ಕೆ ಬರೋದಿಲ್ಲ ಕೆಲವು ಅಳತೆ ಬ್ಲೌಸಸ್ನಲ್ಲಿ. ಕೆಲವು ಅಳತೆ ಬ್ಲೌಸಸ್ನಲ್ಲಂತೂ ಹಂಡ್ರೆಡ್ ಪರ್ಸೆಂಟು ಶೋಲ್ಡರ್ ನೆಕ್ ವಿಡ್ತ್ನ ಪ್ರಾಪರಾಗಿ ತೊಗೊಳ್ಳೋದಕ್ಕೆ ಬರೋದಿಲ್ಲ. ಅದಕ್ಕೊಂದು ಸಿಂಪಲ್ ನಾನು ಟೆಕ್ನಿಕ್ನ ತಿಳಿಸ್ಕೊಡ್ತೀನಿ ಈ ರೀತಿ ಅಳತೆ ಬ್ಲೌಸ್ ಕೊಟ್ಟಾಗ, ಓಕೆನಾ? ಫಸ್ಟು ಅಳತೆ ಬ್ಲೌಸು ಕರೆಕ್ಟ್ ಇತ್ತು ಅಂದರೆ, ಆಲ್ಟ್ರೇಷನ್ ಎಲ್ಲ ಹಂಡ್ರೆಡ್ ಪರ್ಸೆಂಟು ಫಿಟ್ಟಿಂಗ್ ಕರೆಕ್ಟಾಗಿದೆ ಅಳತೆ ಬ್ಲೌಸು ಅಂದರೆ, ಸಿಂಪಲ್ಲಾಗಿ ಏನು ಮಾಡಬೇಕು ಅಂದರೆ ಫಸ್ಟು ಈ ಬ್ಲೌಸ್ ಲೆಂತು ಎಷ್ಟು ಇಂಚಿದೆ ನೋಡ್ಕೊಳ್ಬೇಕು, ಓಕೆನಾ? ಈ ಬ್ಲೌಸ್ ಲೆಂತು ಈಗ ಹದಿಮೂರು ಇಂಚಿದೆ. ಮತ್ತು ಈ ಸೈಡು ಸ್ಲೀವ್ ಜಾಯಿಂಟ್ ಮಾಡಿದ್ದೀವಲ್ವ, ಸ್ಲೀವ್ ಜಾಯಿಂಟ್ ಮಾಡಿರೋದ್ರಿಂದ ಈ ಕೆಳಗಡೆವರೆಗೂ ಎಷ್ಟು ಇಂಚಿದೆ ನೋಡ್ಕೊಳ್ಬೇಕು. ಎಂಟೂವರೆ ಇದೆ. ಹದಿಮೂರು ಇಂಚಲ್ಲಿ ಎಂಟೂವರೆ ಇಂಚನ್ನ ಮೈನಸ್ ಮಾಡಬೇಕು. ಮೈನಸ್ ಮಾಡಿದಾಗ ಎಷ್ಟು ಬರುತ್ತೋ ಅದನ್ನೇ ಶೋಲ್ಡರಾಗಿ ತೊಗೊಳ್ತೀವಿ ನಾವು. ಈಗ ಹದಿಮೂರು ಇಂಚಲ್ಲಿ, ಓಕೆ, ಹದಿಮೂರು ಇಂಚಲ್ಲಿ ಎಂಟು ಇಂಚ್ ಮೈನಸ್ ಮಾಡಿದರೆ ಐದು ಪ್ಲಸ್ ಒಂದು ಅರ್ಧ ಇಂಚ್ ಎಂಟೂವರೆ ಅಲ್ವಾ, ನಾಲ್ಕೂವರೆ ಇಂಚ್ ಬಂತು. ಈಗ ಈ ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ನಮಗೆ. ಈ ಅಳತೆ ಬ್ಲೌಸ್ನಲ್ಲಿ ನಮಗೆ ಶೋಲ್ಡರು ಪರ್ಫೆಕ್ಟಾಗಿ ಎಷ್ಟು ಇದೆ ಅಂದರೆ ನಾಲ್ಕೂವರೆ ಇಂಚ್ ಇದೆ ಶೋಲ್ಡರ್, ಓಕೆನಾ? ಈ ಅಳತೆ ಬ್ಲೌಸ್ ಪರ್ಫೆಕ್ಟಾಗಿದೆ ಅಂದರೆ ನಾಲ್ಕೂವರೆ ಇಂಚ್ ನಾವು ಈಸಿಯಾಗಿ ಶೋಲ್ಡರ್ನ ತೊಗೊಳ್ಬೋದು. ಅದರಲ್ಲಿ ಅರ್ಧ ಎರಡು ಕಾಲು ಇಂಚು ನೆಕ್ ವಿಡ್ತ್ನ ತೊಗೊಳ್ಬೋದು, ಓಕೆನಾ? ಅರ್ಥ ಆಯ್ತಲ್ವ? ಅಳತೆ ಬ್ಲೌಸು ಕರೆಕ್ಟ್ ಇದ್ದರೆ ಮಾತ್ರನೇ ಈ ರೀತಿ ನಾವು ಈ ಫಾರ್ಮುಲಾನ ಯೂಸ್ ಮಾಡ್ಬೋದು. ಬ್ಲೌಸ್ ಲೆಂತ್ನಲ್ಲಿ ಈ ಸೈಡ್ ಲೆಂತ್ನ ಮೈನಸ್ ಮಾಡಿದರೆ ಇನ್ನು ಮಿಕ್ಕಿರೋದನ್ನೇ ನಾವು ಶೋಲ್ಡರ್ಗೆ ಮತ್ತು ನೆಕ್ ವಿಡ್ತ್ಗೆ ಈಸಿಯಾಗಿ ತೊಗೊಳ್ಬೋದು, ಯಾವುದೇ ಆಲ್ಟ್ರೇಷನ್ನು ಬರೋದಿಲ್ಲ.
ಅದರಲ್ಲಿ ಕೆಲವು ಅಳತೆ ಬ್ಲೌಸಸ್ ಏನಾಗಿರುತ್ತೆ ಅಂದರೆ ಚೆಸ್ಟ್ ಮೆಜರ್ಮೆಂಟ್ಗೂ ಮತ್ತು ಹಾರ್ಮೋಲ್ ಡೌನ್ ಮೆಜರ್ಮೆಂಟ್ಗೂ ಶೋಲ್ಡರ್ಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಒಬ್ಬೊಬ್ಬರು ಒಂದೊಂದು ಮೆಥಡ್ನಲ್ಲಿ ಕಟಿಂಗ್ನ ಮಾಡ್ತಾರೆ. ಕೆಲವರು ಆರ್ಮೋಲ್ ಡೌನಿಂಗ್ ಕಡಿಮೆ ಇಟ್ಟು ಚೆಸ್ಟ್ ಮೆಜರ್ಮೆಂಟ್ಗೆ ನೆಕ್ ವಿಡ್ತ್ನ ಜಾಸ್ತಿ ಮಾಡಿಕೊಂಡು ಈ ರೀತಿ ಕೆಲವು ಡಿಫ್ ಡಿಫ್ರೆಂಟ್ ಮೆಥಡ್ನ ಯೂಸ್ ಮಾಡಿಕೊಂಡು ಬ್ಲೌಸ್ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡ್ತಾ ಇರ್ತಾರೆ. ಅಂಥ ಬ್ಲೌಸು ಬಂದಾಗ ನಾನು ಹೇಳ್ಕೊಡುವಂಥ ಮೆಥಡ್ಗೆ ಅದಕ್ಕೂ ಸೂಟ್ ಆಗೋದಿಲ್ಲ, ಓಕೆನಾ? ಒಬ್ಬೊಬ್ರದ್ದು ಒಂದೊಂದು ಮೆಜರ್ಮೆಂಟ್ ಮೆಥಡ್ ಇರುತ್ತೆ. ಅವ್ರ ಮೆಥಡ್ನಲ್ಲಿ ಅವ್ರು ತೊಗೊಂಡಂಥ ಮೆಜರ್ಮೆಂಟ್ಸ್ ಪ್ರಕಾರ ಮಾರ್ಕಿಂಗ್ ಮಾಡಿ ಕಟ್ ಮಾಡಿರ್ತಾರೆ. ಆಗ ನಾನು ಹೇಳ್ಕೊಡೋ ಫಾರ್ಮುಲಾ ಏನಿದೆ ಅದಕ್ಕೂ ಮ್ಯಾಚ್ ಆಗೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕು, ಅಳತೆ ಬ್ಲೌಸ್ನಲ್ಲಿ ಚೆಸ್ಟ್ ಮೆಜರ್ಮೆಂಟ್ನ ನಾವು ಟೋಟಲ್ ಮಾಡಿಕೊಂಡು ಒಂದು ವೇಳೆ ಅಳತೆ ಬ್ಲೌಸ್ ಏನಾದರೂ ಆಲ್ಟ್ರೇಷನ್ ಇತ್ತು, ನಿಮಗೆ ಕರೆಕ್ಟಾಗಿ ಈ ಶೋಲ್ಡರು ಆ ನೆಕ್ ವಿಡ್ತ್ ಅನ್ನೋದು ಸಿಕ್ಕಿಲ್ಲ ಅಂದರೆ ನಿಮಗೆ ಕನ್ಫ್ಯೂಸ್ ಆಗ್ತಾ ಇದೆ, ಅದು ಕಡಿಮೆ ಅನ್ನಿಸ್ತಾ ಇದೆ ಇಲ್ಲ ಜಾಸ್ತಿ ಅನ್ನಿಸ್ತಾ ಇದೆ, ನಮಗೊಂದು ಕ್ಲಾರಿಟಿ ಬರ್ತಾ ಇಲ್ಲ ಹಂಡ್ರೆಡ್ ಪರ್ಸೆಂಟು ಅಳತೆ ಬ್ಲೌಸಿಂದ ಅಂದರೆ ಸಿಂಪಲ್ಲಾಗಿ ಏನು ಮಾಡ್ತೀರಂದರೆ ನೋಡಿ, ಫ್ರಂಟ್ ಸೈಡ್ ಪಾರ್ಟಲ್ಲಿ ಈ ಚೆಸ್ಟ್ ಮೆಜರ್ಮೆಂಟ್ನ ತೊಗೊಳ್ಳಿ, ಓಕೆನಾ? ಫ್ರಂಟ್ ಸೈಡ್ ಪಾರ್ಟಲ್ಲಿ ಈ ಚೆಸ್ಟ್ ಮೆಜರ್ಮೆಂಟ್ನ ತೊಗೊಳ್ಬೇಕು. ಕ್ರಾಸ್ ಕಟಿಂಗ್ ಆಗಿದ್ದರೆ, ಒಂದು ವೇಳೆ ಕ್ರಾಸ್ ಕಟಿಂಗ್ ಬ್ಲೌಸ್ ಆಗಿದ್ದರೆ ತುಂಬ ಎಳೆದು ತೊಗೊಳ್ಬೇಡಿ, ಬ್ಲೌಸಸ್ನ ಸ್ವಲ್ಪ ಫ್ರೀ ಬಿಟ್ಟು ತೊಗೊಳ್ಬೇಕು, ಓಕೆನಾ? ಈ ರೀತಿ ತುಂಬ ಎಕ್ಸ್ಪೆಂಡ್ ಮಾಡಬಾರ್ದು, ಸ್ವಲ್ಪ ಫ್ರೀಯಾಗಿ ತೊಗೊಳ್ಬೇಕು. ಫ್ರಂಟ್ ಸೈಡು ಎರಡೂ ಸೈಡು ಎಷ್ಟೆಷ್ಟು ಇಂಚಿದೆ ಅಂತ ಅಳತೆ ಮಾಡ್ಕೊಳ್ಳಿ. ಎರಡೂ ಸೈಡು ಸೇಮೇ ಇರುತ್ತೆ, ಒಂದು ಸಾರಿ ಅಳತೆ ಮಾಡ್ಕೊಳ್ಳಿ, ಓಕೆನಾ? ಈ ಪಾರ್ಟು ಮತ್ತು ಈ part chest measurement. Next back side chest measurement. ಈಗ ಫ್ರಂಟ್ ಸೈಡ್ ಪಾರ್ಟ್ ಎರಡು ಚೆಸ್ಟ್ ಮೆಜರ್ಮೆಂಟು ಮತ್ತು ಬ್ಯಾಕ್ ಸೈಡ್ ಪಾರ್ಟ್ದು ಎರಡು ಚೆಸ್ಟ್ ಮೆಜರ್ಮೆಂಟು, ಇದನ್ನು ಟೋಟಲ್ ಮಾಡಿಕೊಂಡು ಅದರಲ್ಲಿ ಎರಡು ಇಂಚಿನ ಮೈನಸ್ ಮಾಡಿ ಎಷ್ಟು ಬರುತ್ತೋ ಅದನ್ನೇ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ಗೆ ನಾವು ತಗೊಂಡು ಆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ನ ಫಾರ್ಮುಲಾ ಪ್ರಕಾರ, ಬಾಡಿ ಮೆಜರ್ಮೆಂಟ್ ಫಾರ್ಮುಲಾ ಪ್ರಕಾರ ಆರರಲ್ಲಿ ಭಾಗ ಮಾಡಬೇಕು. ಆ ಅಪ್ಪರ್ ಚೆಸ್ಟ್ನ ಆರರಲ್ಲಿ ನಾವು ಭಾಗ ಮಾಡಬೇಕು. ಆರರಲ್ಲಿ ಭಾಗ ಮಾಡಿದಾಗ ಎಷ್ಟು ಬರುತ್ತೋ ಅದನ್ನೇ ನಾವು ಶೋಲ್ಡರ್ಗೆ ತೊಗೊಳ್ಬೇಕು, ಅದರಲ್ಲಿ ಅರ್ಧ ನೆಕ್ ವಿಡ್ತ್ ನೆಕ್ ವಿಡ್ತ್ಗೆ ತೊಗೊಳ್ಬೇಕು. ಈಗಿದು ಅಳತೆ ಬ್ಲೌಸಲ್ಲಿ ನಾನು ನಿಮಗೆ ಒಂದು ಎಕ್ಸಾಂಪಲಾಗಿ ತೋರಿಸಿದ್ದೀನಿ, ಓಕೆನಾ? ಅಳತೆ ಬ್ಲೌಸ್ ಪರ್ಫೆಕ್ಟ್ ಇದ್ದರೆ ಬ್ಯಾಕ್ ಲೆಂತ್ ಎಷ್ಟಿರುತ್ತೋ ಈ ಬ್ಯಾಕ್ ಲೆಂತಲ್ಲಿ ಈ ಸೈಡ್ ಲೆಂತ್ನ ಮೈನಸ್ ಮಾಡಿ ಎಷ್ಟು ಬರುತ್ತೋ ಅದನ್ನು ಶೋಲ್ಡರ್ಗೆ ತೊಗೊಳ್ಳಿ, ಅದರಲ್ಲಿ ಅರ್ಧ ನೆಕ್ ವಿಡ್ತ್ಗೆ ತೊಗೊಳ್ಳಿ. ಅಳತೆ ಬ್ಲೌಸು ಪರ್ಫೆಕ್ಟ್ ಇತ್ತು ಅಂದರೆ, ಒಂದು ವೇಳೆ ಅಳತೆ ಬ್ಲೌಸ್ ಆಲ್ಟ್ರೇಷನ್ ಇತ್ತು ಅಂದರೆ front side part chest measurement, back side part chest measurement total ಮಾಡಿಕೊಂಡು ಅದರಲ್ಲಿ ಎರಡು ಇಂಚ್ ಮೈನಸ್ ಮಾಡಿ ಎಷ್ಟು ಬರುತ್ತೋ ಅದನ್ನು ಬಾಡಿ ಮೆಜರ್ಮೆಂಟ್ಸ್ ಅಂತ ಕನ್ಸಿಡರ್ ಮಾಡಿಬಿಟ್ಟು ಅದನ್ನು ಆರರಲ್ಲಿ ಭಾಗ ಮಾಡಬೇಕು. ಆರರಲ್ಲಿ ಭಾಗ ಮಾಡಿದಾಗ ಎಷ್ಟು ಬರುತ್ತೋ ಅದೇ ಶೋಲ್ಡರು, ಅದರಲ್ಲಿ ಅರ್ಧ ನೆಕ್ ಬಿಡ್ತು. ಅಳತೆ ಬ್ಲೌಸಲ್ಲಿ ಈಗ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಓಕೆನಾ? ನಿಮಗೆ ಬೋರ್ಡಲ್ಲಿ ನಾನು back side part image diagram ಬರೆದ್ಬಿಟ್ಟು body ಮೆಜರ್ಮೆಂಟ್ಸ್ಗೆ ಫಾರ್ಮುಲಾ ಮತ್ತು ಈಗ ಈ ಅಳತೆ ಬ್ಲೌಸಲ್ಲಿ ನಾನೇನು ಎಕ್ಸ್ಪ್ಲೇನ್ ಮಾಡಿದ್ದೀನೋ ಅದನ್ನು ನಿಮಗೆ ಇನ್ನೊಂದು ಸಾರಿ ಬೋರ್ಡಲ್ಲಿ ಬರೆದ್ಬಿಟ್ಟು ಇನ್ನಷ್ಟು ಬೆಟರಾಗಿ ಅರ್ಥ ಆಗೋ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅಳತೆ ಬ್ಲೌಸ್ ಕೊಟ್ಟಾಗ ನಾವು ಯಾವ ರೀತಿ ಶೋಲ್ಡರು ಮತ್ತು ನೆಕ್ ವಿಡ್ತ್ನ ಡಿವೈಡ್ ಮಾಡ್ಕೊಳ್ಬೇಕು ಅನ್ನೋದು ನೋಡಿದ್ರಲ್ವ. ಈಗ ಬಾಡಿ ಮೆಜರ್ಮೆಂಟ್ ನಮಗೆ ಕೊಟ್ಟಾಗ, ಬಾಡಿ ಮೆಜರ್ಮೆಂಟ್ ತೊಗೊಂಡಾಗ ಅದರಲ್ಲಿ ಯಾವ ರೀತಿ ನಾವು ಡಿವೈಡ್ ಮಾಡ್ಕೊಳ್ಬೇಕು ಶೋಲ್ಡರ್ ನೆಕ್ ವಿಡ್ತ್ ಅನ್ನೋದು ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಇಮೇಜ್ ನಾನು ಡಯಾಗ್ರಾಮ್ ಬರೆದಿದ್ದೀನಿ.
ಇದು blouse back side part marking ನಮಗೆ ತುಂಬ important. Back side part marking first ನಾವು ಇದರಲ್ಲಿ shoulder, neck width, deep, back length, back dot, armhole rounding, armhole downing, chest, waist, ಈ ಎಲ್ಲ ಮಾರ್ಕಿಂಗ್ಸ್ನ ನಾವು ಫಸ್ಟು ಪರ್ಫೆಕ್ಟಾಗಿ ನಾವು ಮಾರ್ಕ್ ಮಾಡ್ಕೊಳ್ಬೇಕು. ಇದನ್ನು ನಾವು ಎಷ್ಟು ಪರ್ಫೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ತೀವೋ ಫ್ರಂಟ್ ಸೈಡ್ ಪಾರ್ಟು ಅಷ್ಟೇ ಪರ್ಫೆಕ್ಟಾಗಿ ಮಾರ್ಕ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇದರಲ್ಲೇ ನಾವು ಮಿಸ್ಟೇಕ್ಸ್ನ ಮಾಡಿದರೆ ಫ್ರಂಟ್ ಸೈಡ್ ಪಾರ್ಟಲ್ಲೂ ಈಸಿಯಾಗಿ ಮಿಸ್ಟೇಕ್ಸ್ ಆಗುತ್ತೆ. ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ಈಗ ನಾವು ಬಾಡಿ ಮೆಜರ್ಮೆಂಟ್ಸ್ನಲ್ಲಿ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು ನಮಗೆ ತುಂಬ ಇಂಪಾರ್ಟೆಂಟು ನಾವು ಎಂಟೈರ್ ಬ್ಲೌಸ್ನ ಕಟಿಂಗ್ ಮಾಡೋದಕ್ಕೆ. ಅದರಲ್ಲಿ ಫಸ್ಟು ಈಗ ನಿಮಗೆ ಶೋಲ್ಡರ್ ಬಗ್ಗೆ ಬಾಡಿ ಮೆಜರ್ಮೆಂಟ್ನಲ್ಲಿ ಫಾರ್ಮುಲಾ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ತೊಗೊಳ್ಬೇಕು ಅನ್ನೋದು ನೋಡೋದಾದರೆ, ಮೂವತ್ತಾರು ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಇತ್ತು ಅಂದ್ಕೊಳ್ಳಿ. ನಿಮಗೆ ಈಸಿ ಆಗಲಿ ಅಂತ ಈ ನಂಬರ್ನ ತೊಗೊಂಡಿದ್ದೀನಿ. ಯಾವುದೇ ಚೆಸ್ಟ್ ಮೆಜರ್ಮೆಂಟ್ ಇದ್ರೂ ಇದೇ ಫಾರ್ಮುಲಾನೇ ನೀವು ಫಾಲೋ ಮಾಡಿ, ನೈಂಟಿ ನೈನ್ ಪರ್ಸೆಂಟು ಇದು ನಿಮಗೆ ವರ್ಕ್ ಆಗುತ್ತೆ. ಓಕೆನಾ? ಈಗ ಮೂವತ್ತಾರು ಇಂಚು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಇದ್ದರೆ ಇದನ್ನು ಆರು ಭಾಗ ಮಾಡಬೇಕು. ನೀವು ಚೆಸ್ಟ್ ಮೆಜರ್ಮೆಂಟು ಎಷ್ಟೇ ಇರಲಿ ಅದನ್ನು ಆರು ಭಾಗ ಮಾಡಬೇಕು. ಮೂವತ್ತಾರೇ ಅಲ್ಲ, ಮೂವತ್ತೆರಡು ಇರಲಿ, ಮೂವತ್ತಿರಲಿ, ಇಪ್ಪತ್ತೆಂಟು ಇರಲಿ, ಮೂವತ್ತೇಳು ಇರಲಿ, ಮೂವತ್ತೈದು ಇಂಚ್ ಇರಲಿ, ನಲ್ವತ್ತಿರಲಿ, ನಲ್ವತ್ತೈದು ಇರಲಿ, ನಲ್ವತ್ತ್ಮೂರು ಇರಲಿ, ಈ chest measurement, upper chest measurement ಎಷ್ಟು ಇಂಚಾದರೂ ಇರಲಿ ಅದನ್ನು ಆರರಲ್ಲಿ ನಾವು ಭಾಗ ಮಾಡಬೇಕು. ಓಕೆನಾ? ಆರರಿಂದ ಭಾಗ ಮಾಡಬೇಕು. ಆರರಿಂದ ಭಾಗ ಮಾಡಿದಾಗ ಎಷ್ಟು ಬರುತ್ತೋ ಅದೇ ನಮಗೆ ಶೋಲ್ಡರು. ಈ ಮೇಲ್ಗಡೆ ಕಾಣಿಸ್ತಾ ಇದೆ ಅಲ್ವಾ, ಈ ಫುಲ್ ಶೋಲ್ಡರು ನಮಗೆ ಈ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ನ ಆರರಿಂದ ಭಾಗ ಮಾಡಿದಾಗ ಎಷ್ಟು ಬರುತ್ತೋ ಅಷ್ಟನ್ನು ನಾವು ಶೋಲ್ಡರ್ಗೆ ಈಸಿಯಾಗಿ ತೊಗೊಳ್ಬೋದು, ಯಾವುದೇ ಡೌಟ್ ಬೇಡ. ಆಲ್ಮೋಸ್ಟ್ ಏನು ಅಂದರೆ ಒಂದು ನೂರರಲ್ಲಿ ಎಪ್ಪತ್ತೆಂಬತ್ತು ಜನ ಏನು ಬ್ಲೌಸ್ನ ನಾವು ಸ್ಟಿಚ್ ಮಾಡ್ತೀವೋ ಅವ್ರಿಗೆಲ್ಲ ಇದೇ ಫಾರ್ಮುಲಾನೇ ಯೂಸ್ ಆಗುತ್ತೆ. ಕೆಲವ್ರಿಗೆ ಮಾತ್ರನೇ ನಾವು ಒಂದು ಸ್ವಲ್ಪ ಶೋಲ್ಡರ್ನ ಕಡಿಮೆ ತೊಗೊಳ್ಬೇಕಾಗುತ್ತೆ. ಅದು ಯಾರಿಗೆ ಅಂದರೆ ಈ ಭುಜ ಸ್ವಲ್ಪ ಸ್ಲೋಪ್ ಇರುವಂಥವ್ರಿಗೆ ಶೋಲ್ಡರ್ ಡ್ರಾಪ್ ಪದೇ ಪದೇ ಜಾಸ್ತಿ ಆಗ್ತಾ ಇರುತ್ತೆ. ಕೆಲವ್ರಿಗೆ ಚೆಸ್ಟ್ ಜಾಸ್ತಿ ಇದ್ದು ಶೋಲ್ಡರ್ ಕಡಿಮೆ ಇದ್ದು ಈ ರೀತಿ ಇರುವಂಥ ಕೆಲವು ಡಿಫ್ರೆಂಟ್ ಮೆಜರ್ಮೆಂಟ್ಸ್ ಇರುತ್ತೆ. ಅದು ಒಂದಕ್ಕೊಂದು ಸಂಬಂಧ ಇರೋದಿಲ್ಲ, ಬಾಡಿ ಮೆಜರ್ಮೆಂಟ್ಗೂ ಶೋಲ್ಡರ್ಗೂ ಸಂಬಂಧ ಇರೋದಿಲ್ಲ. ಅಂಥ ಟೈಮಲ್ಲಿ ನಾವು ಈ ಫಾರ್ಮುಲಾದಲ್ಲಿ ಏನು ಬರುತ್ತೋ ಇದಕ್ಕಿಂತ ಒಂದು ಅರ್ಧ ಇಂಚ್ ಕಡಿಮೆ ಮಾಡಿ ತೊಗೊಳ್ಬೇಕಾಗುತ್ತೆ. ಆಲ್ಮೋಸ್ಟು ನೂರಕ್ಕೆ ಎಪ್ಪತ್ತೆಂಬತ್ತು ಪರ್ಸೆಂಟಷ್ಟು ಇದು ಎಲ್ರಿಗೂ ವರ್ಕ್ ಆಗುತ್ತೆ. ಯಾವುದೇ ಮೆಜರ್ಮೆಂಟ್ ಯಾವುದೇ ಟೈಪ್ ಇದ್ರೂ ಈ ಫಾರ್ಮುಲಾ ವರ್ಕ್ ಆಗುತ್ತೆ. ಓಕೆ, ಈ ಜಾಗದಲ್ಲಿ ಮೂವತ್ತಾರು ಇಂಚು ಜಾಗದಲ್ಲಿ ಎಷ್ಟು ಇಂಚ್ ಆದರೂ ಇರಲಿ, ಇಪ್ಪತ್ತೆಂಟು ಇಂಚ್ ಇರಲಿ, ಅದನ್ನು ಆರರಿಂದ ಡಿವೈಡ್ ಮಾಡಬೇಕು. ಮೂವತ್ತ್ನಾಲ್ಕು ಇರಲಿ, ಆರರಿಂದನೇ ಡಿವೈಡ್ ಮಾಡಬೇಕು. ಎಷ್ಟೇ ಇಂಚಿದ್ದರೂ ಆರರಿಂದನೇ ನೀವು ಡಿವೈಡ್ ಮಾಡಬೇಕು. ಎಷ್ಟು ಬರುತ್ತೋ ಅದನ್ನೇ ನಾವು ಶೋಲ್ಡರ್ ಆಗಿ ತಗೊಳ್ಬೇಕು. ಇದು ಕ್ಲಿಯರ್ ಆಯ್ತು ಅಂದ್ಕೊಳ್ತೀನಿ. Body measurement, upper chest measurement ಎಷ್ಟು ಇಂಚಾದರೂ ಇರಲಿ ಅದನ್ನು ಆರರಿಂದ ಡಿವೈಡ್ ಡಿವೈಡೆಡ್ ಬೈ ಮಾಡಬೇಕು. ಈ ಆರರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಷ್ಟು ಬರುತ್ತೋ ಅಷ್ಟನ್ನೇ ನಾವು ಶೋಲ್ಡರ್ಗೆ ತೊಗೊಳ್ಬೇಕು. ಈಗ ಆರು ಆರಲೆ ಮೂವತ್ತಾರು ಆಯ್ತಲ್ವ. ಈ ಆರನ್ನು ನಾವು ಮೂವತ್ತಾರು ಇಂಚ್ಗೆ ಡಿವೈಡೆಡ್ ಬೈ ಮಾಡಿದಾಗ ಆರು ಇಂಚ್ ಬಂತು. ಇದೇ ರೀತಿ ನಾವು ಇಪ್ಪತ್ತೆಂಟು, ಮೂವತ್ತು, ಮೂವತ್ತೆರಡು ಎಷ್ಟಾದರೂ ಇರಲಿ ಚೆಸ್ಟ್ ಮೆಜರ್ಮೆಂಟು ಆರರಿಂದನೇ ಡಿವೈಡೆಡ್ ಬೈ ಮಾಡಿಕೊಂಡು ಎಷ್ಟು ಬರುತ್ತೋ ಅದನ್ನು ಶೋಲ್ಡರ್ಗೆ ತೊಗೊಳ್ಬೇಕು. ನೆಕ್ಸ್ಟು ಈ ಡಿವೈಡೆಡ್ ಬೈ ಮಾಡಿದಾಗ ಅಪ್ಪರ್ ಚೆಸ್ಟ್ನ ಆರರಿಂದ ಡಿವೈಡೆಡ್ ಬೈ ಮಾಡಿದಾಗ ನಮಗೆ ಎಷ್ಟು ಬರುತ್ತೋ ಅದರಲ್ಲಿ ಮೂರು ಇಂಚ್ ಮೈನಸ್, ಅಂದರೆ ಅರ್ಧ. ಈಗ ಆರರಲ್ಲಿ ಮೂರು ಆಯಿತು, ಮೈನಸ್ ಮೂರು ಮಾಡಿದಾಗ ಇನ್ನು ಮೂರು ಇಂಚ್ ಬಂತು. ಇದು ನೆಕ್ ವಿಡ್ತು. ನಿಮಗಿನ್ನೂ ಈಸಿಯಾಗಿ ತಿಳಿಸ್ಬೇಕಂದ್ರೆ ಈ ಶೋಲ್ಡರ್ ಎಷ್ಟು ಬಂದಿರುತ್ತೋ, ಈಗ ಆರು ಇಂಚ್ ಬಂದಿದೆ, ಒಂದು ವೇಳೆ ಐದು ಇಂಚ್ ಬಂತು ಅಂದ್ಕೊಳ್ಳಿ, ಇದರಲ್ಲಿ ಅರ್ಧ ನೆಕ್ ವಿಡ್ತು ಅಂದರೆ ಎರಡೂವರೆ. ಇಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಬರೆದಿದ್ದೀನಿ ಅಷ್ಟೇ, ಮೈನಸ್ ಮೂರು ಅಂತ. ನೀವು ಪ್ರತಿಯೊಂದರಲ್ಲೂ ನೀವು ಮೈನಸ್ ಮೂರು ಮಾಡೋದಲ್ಲ, ಇಲ್ಲಿ ಎಷ್ಟು ಬಂದಿರುತ್ತೋ ಅದರಲ್ಲಿ ಅರ್ಧ. ಅಂದರೆ ಈಗ ಐದು ಇಂಚ್ ಬಂತು ಅಂದರೆ ಇದರಲ್ಲಿ ಅರ್ಧ ಎರಡೂವರೆ ಇಂಚ್ ನೆಕ್ ಬಿಡ್ತು. ಆರೂವರೆ ಬಂತು ಅಂದರೆ ಅದರಲ್ಲಿ ಅರ್ಧ ಮೂರು ಕಾಲು ಇಂಚ್ ನೆಕ್ ಬಿಡ್ತು. ಒಟ್ಟಿನಲ್ಲಿ ಈ ಶೋಲ್ಡರ್ ಎಷ್ಟು ಬರುತ್ತೋ ಅದರಲ್ಲಿ ಅರ್ಧ ನಾವು ನೆಕ್ ವಿಡ್ತನ್ನ ತೊಗೊಳ್ಬೇಕು. ಈ ಶೋಲ್ಡರು ಅಪ್ಪರ್ ಚೆಸ್ಟ್ರಲ್ಲಿ ಆರನೇ ಭಾಗಕ್ಕೆ ತೊಗೊಳ್ಬೇಕು, ಅದೆಷ್ಟು ಬಂದಿರುತ್ತೋ ಅದರಲ್ಲಿ ಅರ್ಧಕ್ಕೆ ನೆಕ್ ವಿಡ್ತನ್ನ ತೊಗೊಳ್ಬೇಕು. ಇದು ಕೆಲವ್ರು ಏನು ಅಂತಾರಂದರೆ, ಸರ್ ನಾವು ಒಂದೂವರೆ ಇಂಚು ಎರಡು ಇಂಚು ನೆಕ್ ವಿಡ್ತ್ ತೊಗೊಳ್ತೀವಿ, ಆದರೂ ಶೋಲ್ಡರ್ ಡ್ರಾಪ್ ಬರುತ್ತೆ ನಮಗೆ ಅಂತ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ. ನೀವು ಎರಡೂವರೆ ಮೂರು ಮೂರುವರೆ ಇಂಚ್ವರೆಗೂ ನೆಕ್ ವಿಡ್ತನ್ನ ತೊಗೊಳ್ತೀರಾ, ಶೋಲ್ಡರ್ ಡ್ರಾಪ್ ಬರೋದಿಲ್ವಾ ಅಂತ ನನಗೆ ಕೇಳ್ತಾರೆ. ನೋಡಿ, ಈ ಶೋಲ್ಡರ್ ಡ್ರಾಪ್ ಬರೋದಕ್ಕೆ ನಾವು ಈ ನೆಕ್ ವಿಡ್ತನ್ನ ತುಂಬ ಕಡಿಮೆ ಮಾಡಿದಷ್ಟು ಶೋಲ್ಡರ್ ಟೈಟಾಗಿ ಕೂತ್ಕೊಳ್ಳುತ್ತೆ ಅನ್ನೋದು ತಪ್ಪು, ಓಕೆನಾ? ನಾವು ಆ ಮೆಜರ್ಮೆಂಟ್ಗೆ, ಆ ಚೆಸ್ಟ್ ಮೆಜರ್ಮೆಂಟು ಆ ಶೋಲ್ಡರ್ಗೆ ಎಷ್ಟು ಸ್ಪೇಸ್ ಬೇಕಾಗುತ್ತೋ ಅಷ್ಟನ್ನು ನಾವು ಕೊಡಬೇಕು. ಕೊಟ್ಟರೆ ಅದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ನಾವು ಕಡಿಮೆ ತೊಗೊಂಡ್ರೂ ಅದೆಷ್ಟು ಬೇಕೋ ಅಷ್ಟು ಎಳ್ಕೊಂಡೇ ಎಳ್ಕೊಳ್ಳುತ್ತೆ. ಶೋಲ್ಡರ್ ಕರೆಕ್ಟಾಗಿ ಕೂತ್ಕೊಳ್ಳೋ ಜಾಗದಲ್ಲಿ ಕೂತ್ಕೊಳ್ಬೇಕಂದ್ರೆ ಎಕ್ಸ್ಪೆಂಡ್ ಆಗೇ ಆಗುತ್ತೆ ಅದು. ನಾವು ಕಡಿಮೆ ಮಾಡಿದರೂ ಎಕ್ಸ್ಪೆಂಡ್ ಆಗುತ್ತೆ, ಜಾಸ್ತಿ ಮಾಡಿದ್ರೂ ಎಕ್ಸ್ಪೆಂಡ್ ಆಗುತ್ತೆ. ಎಷ್ಟು ಬೇಕೋ ಅಷ್ಟನ್ನು ನಾವು ನೆಕ್ ವಿಡ್ತಾಗಿ ತೊಗೊಂಡ್ರೆ, ಶೋಲ್ಡರು ನೆಕ್ ವಿಡ್ತಾಗಿ ಕರೆಕ್ಟಾಗಿ ಅದು ಯಾವ ಜಾಗದಲ್ಲಿ ಕೂತ್ಕೊಳ್ಬೇಕು ಅದೇ ಜಾಗದಲ್ಲಿ ಕೂತ್ಕೊಳ್ಳುತ್ತೆ. ಆಗ ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದಿಲ್ಲ. ಡೀಪು ಕೆಲವು ಸಾರಿ ಮ್ಯಾಟ್ರ್ ಆಗೋದಿಲ್ಲ. ಡೀಪ್ ನಾವು ಇದು ಈಗ ಇದು ಇದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿ ತೊಗೊಂಡ್ರು ಇಷ್ಟೇ ನೆಕ್ ವಿಡ್ತು ಇಷ್ಟೇ ಶೋಲ್ಡ್ರನ್ನ ತೊಗೊಂಡು ಸ್ಟಿಚ್ ಮಾಡ್ಬೋದು, ಓಕೆನಾ? ಶೋಲ್ಡರ್ ಡ್ರಾಪ್ ಬರೋದಿಲ್ಲ, ರಿಂಕಲ್ಸು ಬರೋದಿಲ್ಲ. ಎಷ್ಟು ಬೇಕಾಗುತ್ತೋ ಕರೆಕ್ಟಾಗಿ ಅಷ್ಟೇ ಮೆಜರ್ಮೆಂಟ್ ತೊಗೊಂಡು ನಾವು ಸ್ಟಿಚ್ ಮಾಡಿದರೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಅಂದಾಜು ಮೇಲೆ ಒಂದೂವರೆ ಎರಡು ಇಂಚೆಲ್ಲ ತೊಗೊಳೋದಕ್ಕೆ ಹೋಗಬೇಡಿ. ಈ ಫಾರ್ಮುಲಾನ ಫಾಲೋ ಮಾಡಿ. ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು ಎಷ್ಟು ಇಂಚಾದರೂ ಇರಲಿ, ಅದನ್ನು ಆರರಿಂದ ಡಿವೈಡೆಡ್ ಬೈ ಮಾಡಿ ಎಷ್ಟು ಬರುತ್ತೋ ಅಷ್ಟನ್ನು ಶೋಲ್ಡರ್ಗೆ ತೊಗೊಳ್ಳಿ, ಅದರಲ್ಲಿ ಅರ್ಧ ನೆಕ್ ವಿಡ್ತಾಗಿ ತೊಗೊಳ್ಳಿ. ಓಕೆ, ಇದು ಬಾಡಿ ಮೆಜರ್ಮೆಂಟ್ಸ್ಗೆ ಯೂಸ್ ಮಾಡುವಂಥ ಫಾರ್ಮುಲಾ ಶೋಲ್ಡರ್ ಮತ್ತು ನೆಕ್ ವಿಡ್ತಿಗೆ. ನೆಕ್ಸ್ಟು ಅಳತೆ ಬ್ಲೌಸ್ ಕೊಟ್ಟಾಗ ನಾನು ನಿಮಗೆ ಸ್ಟಾರ್ಟಿಂಗಲ್ಲೇ ತೋರಿಸಿದ್ನಲ್ವ, ಸೇಮ್ ಅದು ಒಂದು ಸಾರಿ ಎಕ್ಸ್ಪ್ಲೇನ್ ಮಾಡ್ತೀನಿ ಬೋರ್ಡ್ ಮೇಲೆ. ಈಗ ಫ್ರಂಟ್ ಸೈಡ್ ಪಾರ್ಟು ಒಂಬತ್ತುವರೆ ಇಂಚ್ ಇತ್ತು ಅಂದ್ಕೊಳ್ಳಿ, ಅಂದರೆ ಉಕ್ಸ್ ಪಟ್ಟಿ ಸೈಡು ಒಂಬತ್ತುವರೆ ಮತ್ತು ಎರಡು ಪಾರ್ಟ್ಸ್ ಇರುತ್ತಲ್ವ ಫ್ರಂಟ್ ಸೈಡ್ ಪಾರ್ಟಲ್ಲಿ ಒಂಬತ್ತುವರೆ ಒಂಬತ್ತುವರೆ ಎಷ್ಟು ಇಂಚ್ ಆದರೂ ಇರಲಿ, ಏಳುವರೆ ಏಳುವರೆ ಆದರೂ ಇರಲಿ, ಒಂಬತ್ತಾದರೂ ಇರಲಿ, ಎಷ್ಟಾದರೂ ಇರಲಿ, ಈ ಎರಡು plus back side chest measurement ಅಳತೆ ಬ್ಲೌಸಲ್ಲಿ ನಿಮಗೆ ತೋರಿಸಿದ್ನಲ್ವ ಸೇಮ್ ಅದೇ ರೀತಿ ಅದನ್ನು ಟೋಟಲ್ ಮಾಡ್ಕೊಳ್ಬೇಕು. ಎಷ್ಟು ಬರುತ್ತೋ ಎಷ್ಟು ಬರುತ್ತೋ ಅದರಲ್ಲಿ ಎರಡು ಇಂಚ್ ಮೈನಸ್ ಮಾಡಬೇಕು. ಇದು ಒಂದು ಫಾರ್ಮುಲಾ ಅಳತೆ ಬ್ಲೌಸ್ಗೆ. ಎರಡು ಇಂಚ್ ಮೈನಸ್ ಮಾಡಬೇಕು. ಆ ಎರಡು ಇಂಚ್ ಮೈನಸ್ ಮಾಡಿದಾಗ ಎಷ್ಟು ಬರುತ್ತೆ?
ಅದನ್ನು ಬಾಡಿ ಮೆಜರ್ಮೆಂಟ್ಸ್ ಆಗಿ ಕನ್ಸಿಡರ್ ಮಾಡಬೇಕು. ಅದನ್ನು ಬಾಡಿ ಮೆಜರ್ಮೆಂಟ್ಸ್ ಆಗಿ ಕನ್ ಕನ್ಸಿಡರ್ ಮಾಡಿದ ಮೇಲೆ ಸೇಮ್ ಈ ಫಾರ್ಮುಲಾನ ಯೂಸ್ ಮಾಡಬೇಕು. ಈಗ ನಾವು ಒಂಬತ್ತುವರೆ ಒಂಬತ್ತುವರೆ front side part chest measurement, back side ಹತ್ತೊಂಬತ್ತು, ಮೂವತ್ತೆಂಟು ಇಂಚ್ ಬಂತು. ಈ ಮೂವತ್ತೆಂಟರಲ್ಲಿ ಎರಡು ಇಂಚ್ ಫಾರ್ಮುಲಾ ಪ್ರಕಾರ ಮೈನಸ್ ಮಾಡಿದರೆ ಮೂವತ್ತಾರು ಬಂತು. ಈ ಮೂವತ್ತಾರು ಈಗ ನಮಗೆ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು. ಈ ಮೂವತ್ತಾರು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ಸೇಮ್ ಈ ಮೇಲ್ಗಡೆ ಬಾಡಿ ಮೆಜರ್ಮೆಂಟ್ಸ್ಗೆ ಯಾವ ಫಾರ್ಮುಲಾ ಯೂಸ್ ಮಾಡಿದ್ದು ಅದೇ ಫಾರ್ಮುಲಾ. ಅಂದರೆ ಈ ಅಪ್ಪರ್ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಾದರೂ ಬರಲಿ, ಈಗ ನನಗೆ ಮೂವತ್ತೆಂಟು ಬಂದಿದೆ, ನಿಮಗೆ ಮೂವತ್ತ್ನಾಲ್ಕು ಮೂವತ್ತ್ಮೂರೇ ಬರಲಿ, ಆರರಿಂದ ಡಿವೈಡೆಡ್ ಬೈ ಮಾಡ್ಕೊಳ್ಳಿ, ಎಷ್ಟು ಬರುತ್ತೆ ಅದು ಶೋಲ್ಡರು, ಇದರಲ್ಲಿ ಅರ್ಧ ನೆಕ್ ಬಿಡ್ತು. ಓಕೆನಾ, ಸಿಂಪಲ್ ಆಗಿರುತ್ತೆ. ಈ ರೀತಿ ನೀವು ಇದನ್ನೊಂದು ಸಾರಿ ಅರ್ಥ ಮಾಡ್ಕೊಳ್ಳಿ. ಈ ಫಾರ್ಮುಲಾನ ಬಾಡಿ ಮೆಜರ್ಮೆಂಟ್ಸ್ ಆಗಿರ್ಬೋದು, ಇಲ್ಲ ಅಳತೆ ಬ್ಲೌಸ್ ಆಗಿರ್ಬೋದು, ಈ ಫಾರ್ಮುಲಾನ ಒಂದು ಸಾರಿ ನೀವು ಅರ್ಥ ಮಾಡಿಕೊಂಡ್ರೆ ಶೋಲ್ಡರ್ ಮತ್ತು ನೆಕ್ ಬಿಡ್ತು ಈಸಿಯಾಗಿ ನೀವು ಡಿವೈಡೆಡ್ ಬೈ ಮಾಡಿಕೊಂಡು ಮಾರ್ಕ್ನ ಮಾಡ್ಬೋದು. ಆಲ್ಟ್ರೇಷನ್ಸ್ ಬರೋದಿಲ್ಲ. ಒಂದು ಸಾರಿ ಫಾಲೋ ಮಾಡಿ. ಈ ಫಾರ್ಮುಲಾನ ನಾನು ಸುಮಾರು ವರ್ಷಗಳಿಂದ ಫಾಲೋ ಮಾಡಿದ್ದೀನಿ. ಸಾಕಷ್ಟು ಜನ ಈ ಫಾರ್ಮುಲಾನ ಅರ್ಥ ಮಾಡಿಕೊಂಡು ಪ್ರಾಕ್ಟೀಸ್ನ ಮಾಡಿ ಪರ್ಫೆಕ್ಟ್ ಆಗಿದ್ದಾರೆ. ನಿಮಗೂ ಇದನ್ನೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಓಕೆ, ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಈ ಫಾರ್ಮುಲಾ ನಿಮಗೆ ಅಳತೆ ಬ್ಲೌಸು ಕೊಟ್ಟಾಗ ಯಾವ ರೀತಿ ಇರುತ್ತೆ, ಬಾಡಿ ಮೆಜರ್ಮೆಂಟ್ಸ್ಗೆ ಯಾವ ರೀತಿ ಡಿವೈಡೆಡ್ ಬೈ ಮಾಡಿಕೊಂಡು ಫಾರ್ಮುಲಾ ಪ್ರಕಾರ ಶೋಲ್ಡರ್ ನೆಕ್ ವಿಡ್ತ್ನ ತೊಗೊಳ್ಬೇಕು ಅಂತ ಇಷ್ಟು ಈ ವಿಡಿಯೋದಲ್ಲಿ. ಮತ್ತು ಮುಂದಿನ ವೀಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ವೀಡಿಯೋ, ಮುಂದಿನ ವೀಡಿಯೋ ಅದಕ್ಕೆ ಅದನ್ನು ಮಿಸ್ ಮಾಡದೆ ನೋಡಿ ಅಂತ ತಿಳಿಸ್ತೆ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಕೊಟ್ಟಿರುವಂಥ ಇನ್ಫಾರ್ಮೇಷನ್ನು ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.